TV24 ಪ್ಲಸ್ಗೆ ಸ್ವಾಗತ. ನಾನು ಪೂಜಾ ಹೊನಕುಪ್ಪಿ. ಮಹಿಳಾ ವಿಶ್ವವಿದ್ಯಾಲಯದ ಕಾರ್ಯಕ್ರಮದ ನಿಮಿತ್ತ ಬುಧವಾರ ವಿಜಯಪುರಕ್ಕೆ ಆಗಮಿಸಿದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ laxmihebbalkar ಬೆಳಗಾವಿಗೆ ವಾಪಸ್ ಆಗುವಾಗ ಆಕಸ್ಮಿತಾಗಿ ಕಣ್ಣಿಗೆ ಕಾಣಿಸಿದ ನಿರ್ಗತಿತ ಕುಟುಂಬವೊಂದಕ್ಕೆ ನೆರವು ನೀಡುವ ಮೂಲಕ ಮಾನವೀಯತೆ ತೋರಿಸಿದ್ದಾರೆ.
ಕಷ್ಟ ಸುಖ ಅಂತ ಕೇಳೋಣ, ನೆರಳು ಕೂತಿದ್ರಲ್ಲ, ತಾಯಿ ಮಗ ಹೊರಗಡೆ ಬಂದು ಕೇಳಿದೆ. ರೇಷನ್ ಕಾರ್ಡ್ ಬಗ್ಗೆ ಸಮಸ್ಯೆ ಹೇಳಿದ್ರು. ವಿಶೇಷ ಒಂದು ನನಗೆ ಗೊತ್ತಾಯ್ತು, ಮನುಷ್ಯತ್ವ ಅನ್ನೋದು ಹಿಂಗೆ ಬರೀ ಮನುಷ್ಯತ್ವ ಅನ್ನೋದು ಏನು? ನಾವೇನ್ ದಾರಿಯಿಂದ ಹೋಗ್ತಾ ಇದ್ವಿ, ಒಂದು ಅರ್ಧ ಗಂಟೆ ಊಟಕ್ಕೆ ಅಂತ ನಿಂತು. ವಿಶೇಷ ಅಂತಂದ್ರೆ ಒಬ್ರು ಪೊಲೀಸ್ ಆಫೀಸರ್, ಏನಪ್ಪ ಹೆಸರು? ಬಾಯ್ ಬರ ಮೈ ಫೋಟೋ ತೆಗಿ. SI 50 kg ಒಂದು ಅಕ್ಕಿ ಬ್ಯಾಗ್ ತಂದಿದ್ರು. ನಾವು ರಾಜಕಾರಣಿಗಳು ನಾವೇ ಸಮಾಜ ಸೇವೆ ಮಾಡ್ತೀವಿ ಅಂತ ನಾವು ಒಂದು ಭ್ರಮೆನಲ್ಲಿ ಇರ್ತೀವಿ. ಆದ್ರೆ ನಿಜವಾಗ್ಲೂ ಏನು ನಮ್ಮ ಆಫೀಸರ್ ಇದ್ದಾರಲ್ಲ, ಇವರು ಯಾವುದೇ ಸ್ವಾರ್ಥ ಇಟ್ಕೊಳ್ಳಲ್ಲ, ಇವರು ಮನುಷ್ಯತ್ವವನ್ನ ಮೆರೆದಿದ್ದಾರೆ. ಅಂತವ್ರಿಗೆ ನಾನು ರಾಜ್ಯದ ಮಂತ್ರಿಯಾಗಿ ವೈಯಕ್ತಿಕವಾಗಿ ಸರ್ಕಾರದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅವ್ರಿಗೆ ಮನುಷ್ಯತ್ವದ ಮೆಡಲ್ ಅವ್ರಿಗೆ ನಾನು ವೈಯಕ್ತಿಕವಾಗಿ ನನಗೆ ಬಹಳ ಖುಷಿಯಾಗಿದೆ ಇವತ್ತು. ಇಂಥ ಆಫೀಸರ್ಗಳನ್ನ ನಾವು ಶ್ಲಾಘನೆ ಮಾಡಬೇಕು. ಮತ್ತು ಬದುಕನ್ನೋದು ಬಹಳ ಕಠಿಣ ಪರಿಸ್ಥಿತಿಯಲ್ಲಿದ್ದೀವಿ ಎಲ್ರು. ಅದಕ್ಕೋಸ್ಕರನೇ ಸರ್ಕಾರ ಗೃಹಲಕ್ಷ್ಮಿ ಅನ್ನುವಂಥದ್ದು, ಅನ್ನಭಾಗ್ಯ ಅನ್ನುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಇಂಥವ್ರಿಗೋಸ್ಕರ ಮಾಡಿರುವಂತ ಯೋಜನೆಗಳು. ಅವ್ರಿಗೆ ರೇಷನ್ ಕಾರ್ಡು ಮತ್ತು ಅವ್ರನ್ನ ಬದುಕನ್ನ ಕಟ್ಕೊಳ್ಳೋಕೆ ಅವ್ರಿಗೆ ಗೃಹಲಕ್ಷ್ಮಿಯನ್ನ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಇವತ್ತು ಅವ್ರಿಗೆ ನಾನು ವಾಗ್ದಾನ ಕೊಟ್ಟಿದ್ದೀನಿ. ಸ್ಪೆಷಲಿ ಪೊಲೀಸ್ ಆಫೀಸರ್ಗೆ ಆ ಭಗವಂತ ಈ ಕಾರ್ಯಕ್ಕೆ ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೇದನ್ನ ಆ ಭಗವಂತ ಮಾಡ್ಲಿ ಅಂತ ನಾನು ಹಾರೈಸ್ತೀನಿ.
ಪಡೇರಿ.
ಅವ್ರ ಸಮಾಜನೂ ಇದರಲ್ಲಿ ಆ ಕುಟುಂಬಕ್ಕೂ ಮತ್ತೆ ಪೊಲೀಸ್ ಆಫೀಸರ್ ಜಾಸ್ತಿ
1000 ಹೆಚ್ಚು.
ಸಹಾಯ ಮಾಡಿದಾರಲ್ಲ, ಅದನ್ನ ನೀವು ನೆನೆಸ್ತೀರಲ್ಲ.
ನಾವು ಏನು ಹಂಗೆ ಕೂತಿದ್ದೇವ್ರಿ. ಅಮ್ಮ ನೀ ಅಳಬೇಡ, ಏನು ಮಾಡಬೇಡ, ನಿನ್ನ ರೇಷನ್ ಕೊಟ್ರಿ ನನ್ನ ಅಕ್ಕಿ ತಂದು ಕೊಟ್ರಿ, ಅಂಗಡಿ ಐತಿ ತಿಂತಿದ್ದೆ.
ಸರ್ ತಂದು ಕೊಟ್ಟಾಗ ಈಗ 7 ದಿನ
ನೀನು
ಏನ್ರಿ ಬ್ರದರ್,
ಊಟ ಇಲ್ಲ.
ತೋರಿಸಿದೇವ್ರಿ,
ಎಂತ ಕೆಲಸ ಮಾಡಿದಿರಿ?
ನೀನು ತೋರ್ಸೋಣ ನಾವು ಮತ್ತೆ ತರ್ತೀನಿ ಅಂತ ಹೇಳಿ ಫೋನ್ ಹಚ್ಚೇ ಬಿಟ್ರಿ.
ಹಾ,
ನಾ ಅಕ್ಕಿ ಏನೇನು ಇಲ್ಲ
7 ದಿನ ಊಟ ಇಲ್ಲ. ನಮ್ಮ ನನ್ನ ಗಂಡದಾಗಿ ಸರ್.
ಅವ್ರ ಪರವಾಗಿ ನಾನು ನಿಮಗೊಂದು ನಮಸ್ಕಾರ. ನಿಜವಾಗ್ಲು ಮನುಷ್ಯತ್ವ ಒಂದು ಕೆಲಸ ಬೇಕಲ್ಲ, ನಿಜವಾಗ್ಲೂ I'm very happy. ಇದ್ರಲ್ಲಿ ಏನು ಬೇರೆ ವಿಚಾರನೇ ಇಲ್ಲ, ರಾಜಕಾರಣ ಬೇಡ, ಏನು ಬೇಡ, ಅವ್ರ ಮನುಷ್ಯತ್ವಕ್ಕೆ ನಿಜವಾಗ್ಲು ನಾನಂತೂ ಇವತ್ತು ಬಹಳ ಬಹಳ ಹ್ಯಾಪಿ.
ತಂದು
I'm very happy.
ಏನಿಲ್ಲ ಸಾಮಾನು, ನೀರು ಒಂದು ಸಾಮಾನು ಇಲ್ಲ, ಅದೊಂದು ಬೋನ್ ಹಾಕಿ.
ಮತ್ ನನ್ ಕಡೆಯಿಂದ ಏನ್ ಮಾಡ್ಬೇಕು ಹೇಳಿ, ನಾನು ಅವ್ರಿಗೆ ಯಾವ್ಯಾವ ಆಫೀಸರ್ಗೆ ನನ್ನ ಇಲಾಖೆಯಿಂದ ಇದು ಮಾಡಿ ಅವ್ರಿಗೆ ನಾನು ಸಹಾಯ ಮಾಡೋದು. ಮತ್ತೆ ಇಂಥವ್ರಿಗೇನೆ ನಮ್ಮ ಇಲಾಖೆನಲ್ಲಿ ಹಾಸ್ಟೆಲ್ಗಳಿರ್ತವೆ, ಅಂದ್ರೆ ನಿರ್ಗತಿಕರಿಗೆ. ಅವ್ರು ಇರ್ತೀನಿ ಅಂತಂದ್ರೆ ಅಲ್ಲಿನೂ ನಾನು ಬಿಜಾಪುರದಲ್ಲಿ ಅವ್ರಿಗೆ. ಸರಿ ಅಮ್ಮ, ಧೈರ್ಯವಾಗಿರಿ, ನಾನು ಕಡೆಯಿಂದ ಸಹಾಯ ಮಾಡಿ. ಓಕೆ. ಓಕೆ.